ಬಿದ್ದಂಗ ಸೂರ್ಯನ ಕಿರಣ, ಶಿರೋಳ ಪ್ರಿಯ ನನ್ನ ಚಿನ್ನ, ಬಾಳ ಬಾರಿ ಶಿರೋಳ ಹೆಣ್ಣ, ಹುಚ್ಚಿಡಿಸಿ ಬಿಟ್ಟಾಳ ತುಂಗಳ ಹುಡುಗರುನ.
ಈ ಕಡೆ ನೋಡಿ, ಈ ಕಡೆ
ಹೌದು ಮಾಮ, ನೀ ಬೇಕಾಗಿತ್ತು ನನಗ.
ನಿಂಗು ಸರ ನೀವ ಹೇಳ್ರಿ ಈಕಿಗಿದು ಸರಿಯೇನ?
ನಿನ್ನ ಕೂಡ
ನಿಂಗು ಸರ ನೀವ ಹೇಳ್ರಿ ಈಕಿಗಿದು ಸರಿಯೇನ? ಹೊಡಿ ಒನ್ ಟೂ ತ್ರೀ. ಬಿದ್ದಂಗ ಸೂರ್ಯನ ಕಿರಣ ಸೂರ್ಯನ
ಬಿಟ್ಟ ಕಾಯಂ ನನ್ನ ಕೂಡ ಇರು ನೀ ವರ್ಷ ವರ್ಷ ಗೊತ್ತಾಗತ್ ನನಗ.
ಅನ್ಗುಡ್ದ. ಹಾ ಹಾ
ಯಾರನ್ನು ಮಾತಿಟ್ಕೋಬೇಡ ಮನಸ್ನ್ಯಾಗ ಮನಸ್ಸಿನ್ಯಾಗ ಏನಂತ ನೀನು ಹೇಳ್ಬೇಡ.
ಕರೆನ ಯಾರ ಮುಂದೆ ಹೇಳಬೇಡ, ಇದನ್ನೆಲ್ಲ ಮನಸ್ಸಿನಾಗ ಇಟ್ಕೊಳ್ಳೋದು. ಹಾ
ಇವೆಲ್ಲ ಗುಟ್ಟಿನ ವಿಚಾರ, ಇವು ಜೋರ್ಲೆ ಮಾತಾಡ್ಬೇಡ.
ಇನ್ನ ಸಣ್ಣಕ್ಕಿದೆ ಅನ್ನಿ. ಹಾ
ಹಾ, ಬರೋ ಆಗಸ್ಟ್ ಮೂರನೇ ತಾರೀಕು ಐತ್ಲೆ, ಇಪ್ಪತ್ತೆರಡು ಸ್ಟಾರ್ಟ್ ಹಾಕವ್ ನನಗ.
ಇಪ್ಪತ್ತೆರಡು ದೊಡ್ಡದಾಗೈತ್ಲ ಮನಸ್ ಮನಸ್ಸು
ಹಾ, ಏನು ನಿಂದ ಎಷ್ಟು ಐತಿ?
ನಂದ.
ಹಾ,
ಏ ನಾನು ಹುಡುಗ ಒಂಬತ್ತನೇ ಸಾಲಿ ಹೋಗತ್ತೆ, ಹದಿನೇನು ಕೇಳ್ತೀನಿ ನಂದ.
ಯವ್
ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ, ಕೊಯ್ಕೋತ ನಿಲ್ಲವ ದಾರಿಗೆ, ಈಕದನ ಚಂದನ ಸ್ಮೈಲಿಗೆ. ಚಂದುಳ ಚಲುವಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೋತ ನಿಲ್ಲವ ಹಾದಿಗೆ, ಈಕದನ ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಕೊಂಡ ಮಬ್ಬ ಹಿಡಿಸಳ ಎಲ್ಲ ಹುಡುಗರಿಗೆ, ಇಲ್ಲಿ ಎಲ್ಲ ಮುದುಕರಿಗೆ. ತುಂಗಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ತುಂಗಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲು ದೂರ. ಇದಕ್ಕೆ ಏನೋ ಒರೆಸಿದ್ಲ್ಯಾ ಬಿಡ. ನೋಡು ನಮ್ಮ ಸ್ಟೇಜ್ ಮಾಲಕ ಕಂಡಪಟ್ಟು ಲೈಟ್ ಹಾಕ್ಯಾನ, ಮಿಂಚಲ ಆಯ್ತು ನೋಡಿಲ್ಲಿ.
ಆ ನೋಡ್ಯಾನ ನೋಡು, ಮೆನ್ಸಲ್ ಬಿಡು.
ಸೊಂಬಳ ಒರೆಸ್ತೇನ?
ನಿನ್ ಕಡೆ ಇಲ್ಲ ಅನ್ನೋದು ಅದು ಸಂಬಳ
ಏನ ಏನದ ನಿನಗೇನು ಬೇಕಾಗೈತಿ?
ಹೊಲಸ ತುಪ್ಪದ.
ಏ ತುಪ್ಪ ತುಪ್ಪ ಐತೇನ?
ಏಯ್,
ನೆಕ್ತೇನ? ತುಪ್ಪ ಐತ್ಲೆ?
ಅದಕ್ಕ ವಾಲ್ಯತ್ತ ನಿನಗ ಹಚ್ಚಿನ ನಿನ್ನ ಅಕ್ಕ.
ಅಲ್ಲಿ ತುಪ್ಪ ಐತಿ, ನೆಕ್ ಬಾ.
ನಾವ್ ಅಲ್ಲೇ
ಕ್ಯಾಟ್ ಹೊಲಸ್
ಬೇಡ, ನನ್ ಕಡೆ ವೀಕ್ಸ್ ಐತಿ. ಈಗ ನಂದೈತಿ ಹಾಡ್ತೀನಿ ಕೇಳು.
ಹಾಡ್ಲ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ, ನೆನಪಾಗತೈತ ಬಳವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ, ಇಬ್ರು ತಿರುಗಿದ ಗಾಡಿನ, ಮನಿ ಮೊನ್ನೆ ಗೆಳೆಯ ನಿನ್ನ ದೂರಿನ ನಾಡಿನ. ತಲೆ ಕೆಟ್ಟ ಆತ ಹಾಪ ಹಾಕೇನ ನೈಂಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ. ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಮಾವ ಮನೆಗೆ, ನಾವು ಪ್ರೀತಿ ಮಾಡಿ ಬಲ ದಿವಸ ಆದ್ರೂ ಮರಿದಾಗುವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ. ಮಾಮ ಮಾಮ ಸಾಯಲೇನ.
ಬ್ಯಾಡ ಬ್ಯಾಡ, ಒಟ್ಟ ಸಾಯ್ಬೇಡ. ಇನ್ನ ನಿಂದು ಭಾಳ ಐತಿ, ಸಾಯ್ಬೇಡ. ಆತ್ರ ಯಾಕೆ ವರ್ಷ ನಿಂದ್ರಲಿ ವರ್ಷಗೋಲ.
ಹಾಗೆ ನಾನು ಹೊಸ ಹೋದವ್.
ಹಾ, ನಾನು ಹಳಿದಾವನ.
ನಿಂದೇನ್ ನಡಿತೈತಿ?
ನಂದು ಈಗ ನಾವು ಒರಿಜಿನಲ್ ಐತಿ.
ನಂದೇನ್ ಡೂಪ್ಲಿಕೇಟ್ ಮಾಡಿ ಏನು
ಹ್ಞೂ, ನನಗೇನು ಗೊತ್ತು ನಿಂದ ಏನೈತಿ ಅನ್ನೋದು. ನಾ ಏನ್ ದಿನ ನೀನ್ ನೋಡ್ಕೋತಿರ್ತ ನಾನು.
ಹೇಳ್ತೀನಿ ಈಗ ನೋಡಲ್ಲ. ನಿಂದೈತಿ ನಿಂದ
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ,
ಹೇಳು.
ಗಂಡು ಮೆಟ್ಟಿದ ತುಂಗಳ ಊರ. ಏ ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡು ಮೆಟ್ಟಿದ ತುಂಗಳ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡು ಮೆಟ್ಟಿದ ತುಂಗಳ ಊರ. ತುಂಗಳ ಊರಾಗ ಹಣಬಾರ ಕುಲದಾಗ, ತುಂಗಳ ಊರಾಗ ಹಣಬಾರ ಕುಲದಾಗ ನಾ ಹುಟ್ಟಿನಿ ಹುಡುಗಿ ನೀ ನೋಡ. ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ನೀ ಕೇಳ ನಾ ಹುಟ್ಟಿದೂರ. ಸಾಕ್ ಬಿಡದನ್ನ ಎಟ್ಟು ಅಳಗಾಡಿಸ್ತಿ, ಮುರಿದಿತ್ತದ ಸ್ವಾಂಟ.
ಏನದು? ಅದ್ಯಾಕೆ ಮುರಿದೈತಿ? ಮುರ್ಯಾಕ ಸೌಂತಿಕಾಯಿ ಮಾಡಿ ಸೌಂತಿಕಾಯಿ ಮಾಡಿ ಏನದನ್ನ
ಅದ್ರಾಗ ಏನೂ ಇಲ್ಲ ಎಲ್ಲೋದು ಸಾವತಿಕಾಯಿ ಅದ್ರ ಚಾಕುಲೆ ಪೀಸ್ ಆಕತಿ ಅದ. ಇದು ನೋಡಿ ಹೆಂಗ್ ಅಳಗಾಡ್ತತಿ,
ಅದ್ ಹಂಗ ಅಳಿಗಾಡ್ತೈತೆ ಇವ್ರು ಕೂತಾರ.
ನಿಂದ ಹಿಂಗ ಅಳಗಾಡ್ತತಿ ಅಂದ್ರ ಇನ್ನ
ಏನ ಏ
ನೋಡ್ತಿ. ಇಲ್ಲಿ ನೋಡ,
ಮತ್ತೆ ಎಲ್ಲಿ ನೋಡ್ಲಿ?
ಮತ್ತ ಆ ಕಡೆ ನೋಡ್ಬೇಡ, ಮಾಸ್ತರ್ನ ದಿನ ನೋಡತ್ತೆ ಅವ್ನು. ನಾನು ನೋಡಿ ಈಗ.
ತೋರ್ಸ್.
ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರದು?
ರಾಹುಲ ಯಾರ?
ನಿಮ್ಮ ಅಪ್ಪನ ಮೇಲೆ ನೋಡ್ತಾನ ಕರೆ.
ಗಿಡ್ಡಿ
ಏಯ್ ಗಿಡ್ಡಿ ಆಕತಿ ತಿಂಡಿ ನಿಂದು.
ತಿಂಡಿ ಯಾವಾಗ ನೋಡಿದ್ಯ ನೀ?
ಮತ್ತೆ ನನಗೆ ಗಿಡ್ಡಿ ಅನ್ಬೇಡ ನೋಡಿ, ನೀ ಹೇಳ್ತೀನ ನಮ್ಮ ಅಪ್ಪನ ಕರ್ತೀನ.
ನಿಮ್ಮ ಅಪ್ಪನ ಆಟ ಅಲ್ಲ.
ಹಾ
ಯಾರಪ್ಪ ನೀವಾರು ಹೇಳ್ರಲ್ಲ ಒಂದಿಟ.
ನಮ್ಮ ಅವನು ಒಳಗ ಕರ್ಕೊಂಡು ಬರ್ತೀನ.
ಹಾ, ಎಲ್ಲಾರು ಬಂದಾರ ನೀವು ಇಲ್ಲಿ?
ಹ್ಮ್ ಅಟ್ರು ಬಂದಿನು.
ಹಗ್ಗ ಅವನ ಹಡ್ಡಿ ಗಾಡಿ ಬಾಡಿಗೆನ ಮಾಡಿರ್ಬೇಕತ್ ನಮ್ಮ ಮಾಸ್ತರ್ ನಿಮಗೆ ಎಲ್ಲರಿಗೂ ಮನಿ ಕಾಂದಾನಲ್ಲ.
ಈಗ ಅವನ ಗಾಡಿನ ಕೊಟ್ಟ ನಮ್ಮ ಬಿಟ್ಟು ಬಿಟ್ಟನ ಫ್ರೀ.
ಈಗ ನಿಂದೈತಿ ಹಾಡ್ತೇನೆ, ಗ್ಯಾಬಿಗೊಂದು ಇಡ್ಲು.
ಯಾ ನಾಂದಾಯ್ತು ನಿಂದಾಯ್ತು ಹೆಂಗಿರ್ತತಿ?
ಕೈ ಕೊಡಕ್ ನಿಂತಾಳ ಇವತ್ತ.
ನಿಂದೈತಿ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸಾಳ ನಂಗ ಮಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ ಮಾಡಿಸಾಳ ನಂಗ ಮಾಟ, ಮಾಡಿದ್ದ ಮರತಾಳು ಹಳ್ಳಿ ಜಾತ್ರೆಗೆ ಬಂದಾಳು, ಮಾಡಿದ್ದ ಮರತಾಳು ಹಳ್ಳಿ ಜಾತ್ರೆಗೆ ಬಂದಾಳು, ಹೊಟ್ಟಿ ಉರುಸತಾಳು ಬಗಲಾಗ ಕೂಸೊಂದ ತಂದಾಳು, ಹೊಟ್ಟಿ ಉರುಸತಾಳು ಬಗಲಾಗ ಕೂಸೊಂದ ತಂದಾಳು.
ಈಗ ನಾ ಹಾಡ್ತೀನಿ ಕೇಳು. ನನ್ನ ಬಿಟ್ಟು ಯಾರು ಚಾ ಕುಡಿತಿರ್ಲ ಆ ಲವರ್ ಮೇಲೆ ನೀವು.
ಕೈ ಕೊಡಕ್ ನಿಂತಾಳ ಇವತ್ತ.
ನಿನ್ ಲವರ್ ಹನಿ ಮನಿ ನೋಡು, ಕುಡಿಬೇಡ ನೀ.
ಚಾನ ಕುಡಿಸ್ನಾಳು.
ಏಯ್, ಈಗ ನಾ ಹಾಡ್ತೀನಿ ಕೇಳು.
ಹಾ ಹಾಡ್ಲ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಮಾವ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಮರೆಯುವುದಿಲ್ಲ ಸಾಯುವುದನ ಈ ನನ್ನ ಜೀವನ, ನಿನ್ನ ಸ್ವಾದರ ಮಾವನ ನಾನಿನ್ನ ಮುದ್ದಿನ ಸಸಿಯೋಣ, ನಿನ್ನ ಸ್ವಾದರ ಮಾವನ ನಾನಿನ್ನ ಮುದ್ದಿನ ಸಸಿಯು.
ಹಾ ಮುಟ್ಟಬೇಡ, ಭಾಳ ತ್ರಾಸ ಆಕತಿ.
ಗಂಡ್ಮಕ್ಳಿಗೆ ತ್ರಾಸಾಗ ತಾಯಿಗೆ
ಹಾ ಯವ್ವ ನಾವು ಅಲ್ಲಿ ಸಾಕ್ ಬಿಡ, ಸಾಕ್ ಬಿಡ, ಸಾಕ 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 ಸಾಕ. ನೋವು ಆಯ್ತು. ಮದುವೆ ಆಗಲ್ದ ಹುಡುಗರು ಇದ್ದವ್ರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಹೋಗ್ಬೇಕು. ಆ ನಮೂನಿನೂ ಮಾಡ್ತೀನಿ.
ಇಲ್ಲಪ್ಪ, ನಮ್ಮ ಅಣ್ಣ ತಮ್ಮರು ಇದ್ದಂಗ ಅವ್ರು.
ಶಿರೋಳ ಪ್ರಿಯ ಅದಿ ಬಾಳ ಬಾರಿ ಬಂದಾಳ ತುಂಗಳ ಹೋರಿ ನೋಡಿ, ಶಿರೋಳ ಪ್ರಿಯ ಅದಿ ಬಾಳ ಬಾರಿ ಬಂದಾಳ ತುಂಗಳ ಹೋರಿ ನೋಡಿ, ಬಂದಾಳ ತುಂಗಳ ಹೋರಿ ನೋಡಿ, ತುಂಗಳ ಊರಾಗ ನಮ್ಮ ಹವ ನೋಡ್ಯಾಳ ನೋಡಿ ಈಕಿ ಹೊಡಿ, ನೋಡ್ಯಾಳ ನೋಡ ಈಕಿ ಕೆದರಿ. ರಂಗಭೂಮಿ ಒಳಗ ಹೆಸರ ಈಕಿ ಮಾಡ್ಯಾಳ, ಕಾಮಿಡಿ ಕ್ವೀನ ಅಂತ ಈಕಿ ಹೆಸರು ಪಡದಾಳ. ನೋಡ ಪ್ರಿಯ ನನ್ನ ಹೋರಿ ನೀನು ಎಬಿಸೆ ಬಿಸಿ, ನೋಡಿ ನೀನು ಎಬಿಸೆ ಬಿಸಿ.
ಅತ್ತಿಯ ಮಗ ಕಾಸ ಪ್ರೀತಗ ಮಾಡ್ಯನ ಮೋಸ, ನೀವ ಮಾಡಿದ ಮೋಸ ಮರಿಲಿಂಗೋ ದೋಸ್ತ. ಮಾಮ ಏನ್ ನಿನ್ನವನು ಅಲ್ಲಿ ಯಾರು ಇವ್ರ ಆಯಿ ಜಳಕ ಮಾಡತ್ತಾಳನ್? ಇಲ್ಲ ನಾ ಹಾಡದನ್ನ ಕೇಳು.
ನೀ ಹಾಡ್ಲ.
ಅತ್ತಿಯ ಮಗ ಕಾಸ ಪ್ರೀತಗ ಮಾಡನ ಮೋಸ, ಇವ ಮಾಡಿದ ಮೋಸ ಮರಿಲೇ ಮಾತಾ ಕೊಟ್ಟನ ಹೋದ ವರ್ಷ, ಮದುವೆಯಾಗ್ಯನ ಈ ವರ್ಷ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ್ತ, ಇವ ಇರದ ಊರಾಗ ಕಳಿಲೆಂಗೋ ದಿವಸ. ನೀನು ಹಿಡ್ಕೊ, ನೀನು ಹಿಡ್ಕೊ.
ಹಂಗ್ಯಾಕ ಲಕೋ ಹೊಡೆದಂಗ ಮಾಡ್ತದಿ?
ಅಗ್ಯಾ ನನಗ ಹಂಗ ಹುರುಪ್ ಐದಿತ್ತಂದ್ರ ನಿನ್ನ ನಿನ್ ನೋಡ್ರ ನನಗ ಹುರುಪ್ ಹೇಳುತ್ತ ಅದಕ್ಕ.
ನಿಂದು ಎತ್ತರ ಹಂಗ ಮಾಡ್ತತೇನ? ಹಂಗಲ್ಲ ಹಾಡುದು. ಈಗ ನಾ ಹಾಡ್ತೀನಿ ಕೇಳ.
ಹಾ ಹಾ
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಆಕೆ ಮಾಡಿದ ಮೋಸ ಮರಿದಂಗು ದೋಸ್ತ. ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡಳ ಮೋಸ, ಆಕೆ ಮಾಡಿದ ಮೋಸ ಮರಿದಂಗು ದೋಸ್ತ. ಕದ್ದಿ ಮಾಡಳ ನನ್ನ ಮನಸ, ಕದ್ದ ಹೋಗಳ ಈ ದಿವಸ, ಆಕೆ ಮಾಡ್ಯಾಳ ಮೋಸ ಮರಿದಂಗು ದೋಸ್ತ. ಆಕಿ ಮಾಡಿದ ಮೋಸ ಮರಿದಂಗೋ ದೋಸ್ತ.
ನೀ ಹಾಡಿದ ನಿನಗ ತಿಳಿತಾನ?
ಏನ್ ಹಾಡ್ನ್ಯಾ
ನನಗೇನ್ ತಿಳಿಲಿಲ್ಲ ಬಿಡು.
ನಿನಗ ತಿಳಿಲಿಲ್ಲನ? ಮತ್ತಿನ್ ಏಂದ ತಿಳಿಯುತ್ ನಿನಗ?
ಇನ್ನೊಂದ್ ಎರಡು ವರ್ಷ ಬಿಟ್ಟ ಕಾಯಂ ನಾನು ಕೂಡ ಇರು ನೀ ವರ್ಷ ವರ್ಷ ಗೊತ್ತಾಗತ್ ನನಗ.
ಅನ್ಗುಡ. ಹಾ ಹಾ
ಯಾರನ್ನು ಮಾತಿಟ್ಕೋಬೇಡ ಮನಸ್ನ್ಯಾಗ ಮನಸ್ಸಿನ್ಯಾಗ ಏನಂತ ನೀನು ಹೇಳ್ಬೇಡ.
ಕರುಣ, ಯಾರ ಮುಂದೆ ಹೇಳಬೇಡ ಇದನ್ನೆಲ್ಲ ಮನಸ್ಸಿನಾಗ ಇಟ್ಕೊಳ್ಳೋದು. ಹಾ,
ಇವೆಲ್ಲ ಗುಟ್ಟಿನ ವಿಚಾರ, ಇವು ಜೋರ್ಲೆ ಮಾತಾಡ್ಬೇಡ.
ಇನ್ನ ಸಣ್ಣಕ್ಕಿದೆ ಅನ್ನಿ. ಹಾ,
ಹಾ, ಬರೋ ಆಗಸ್ಟ್ ಮೂರನೇ ತಾರೀಕು ಐತ್ಲೆ, ಇಪ್ಪತ್ತೆರಡು ಸ್ಟಾರ್ಟ್ ಹಾಕವ್ ನನಗ.
ಇಪ್ಪತ್ತೆರಡು ದೊಡ್ಡದಾಗೈತ್ಲ ಮನಸ್ ಮನಸ್ಸು
ಹಾ ಏನು ನಿಂದ ಎಷ್ಟು ಐತಿ?
ನಂದ.
ಹಾ
ಏ, ನಾನು ಹುಡುಗ ಒಂಬತ್ತನೇ ಸಾಲಿ ಹೋಗತ್ತೆ, ಅದ್ನೇನ್ ಕೇಳ್ತೀನಿ ನಂದ.
ಯವ್ವೋ,
ಬಿದ್ದಂಗ ಸೂರ್ಯನ ಕಿರಣ, ಶಿರೋಳ ಪ್ರಿಯ ನನ್ನ ಚಿನ್ನ, ಬಾಳ ಬಾರಿ ಶಿರೋಳ ಹೆಣ್ಣ, ಹುಚ್ಚಿಡಿಸಿ ಬಿಟ್ಟಾಳ ತುಂಗಳ ಹುಡುಗರುನ.
ಈ ಕಡೆ ನೋಡಿ, ಈ ಕಡೆ.
ಹೌದು ಮಾಮ, ನೀ ಬೇಕಾಗಿತ್ತು ನನಗ.
ನಿಂಗು ಸರ ನೀವ ಹೇಳ್ರಿ ಈಕಿಗಿದು ಸರಿಯೇನ?
ನಿನ್ನ ಕೂಡ
ನಿಂಗು ಸರ ನೀವ ಹೇಳ್ರಿ ಈಕಿಗಿದು ಸರಿಯೇನ? ಹೊಡಿ ಒನ್ ಟೂ ತ್ರೀ. ಬಿದ್ದಂಗ ಸೂರ್ಯನ ಕಿರಣ, ಸೂರ್ಯನ ಪ್ರಿಯ ನನ್ನ ಶಾನ. ಬಿದ್ದಂಗ ಸೂರ್ಯನ ಕಿರಣ, ಸೂರ್ಯನ ಪ್ರಿಯ ನನ್ನ ಪ್ರಾಣ. ಬಾಳ ಬಾರಿ ಶಿರೋಳ ಎಣ್ಣ, ಹುಚ್ಚಿಡ್ಸಿ ಬಿಟ್ಟ ತುಂಗಳ ಹುಡುಗರನ. ನಿಂಗು ಸರ ನೀವ ಹೇಳ್ರಿ ಈಕಿಗಿದು ಸರಿಯೇನ? ನಿಂಗು ಸರ ನೀವ ಹೇಳ್ರಿ ಈಕಿಗಿದು ಸರಿಯೇನ? ಮಾಡುವುದೆಲ್ಲ ನೀನ ಮಾಡಿದಿ, ತುಂಗಾಳ ಹುಡುಗರ್ನ ಅಳಗಾಲ ಹಚ್ಚಿದಿ, ಪ್ರೀತಿ ಪ್ರೇಮ ಅಂತ ತಲಿಯ ಕೆಡಿಸಿದಿ, ತುಂಗಾಳ ಮಲ್ಲೂನ ಅಳಗಾಲ ಹಚ್ಚಿದಿ. ತುಂಗಳ ಜಾತ್ರೆಗೆ ಬರ್ತೂನ ಅಂತ ಅಡ್ವಾನ್ಸ್ ಗೆಳತಿ ತಂದಿದಿ ಮುತ್ತ, ತುಂಗಳ ಜಾತ್ರೆಗೆ ತರ್ತೂನ ಅಂತ ಅಡ್ವಾನ್ಸ್ ಗೆಳತಿ ತಂದಿದಿ ಮುತ್ತ.
ಮಾಮ ಐ ಗಪ್ಪಾದವ ಇಲ್ಲೋ.
ಬಾಯ್ನ
ಏ ಎಲ್ಲದಿ ಮಾಮ? ಏ ಅವ ಇರೋ ಜಗದಾಗ ನೀ ಇದ್ದ ಡೈರೆಕ್ಟ್ ಗಜಮಾನ.
ಯಾಕ
ಸರಿ ಆಗತ್ತ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಹಾ ಕರೆ ಕರೆ ನೀ ಹಿಂಗೆ ಎಷ್ಟ್ ಚಟ ಮಾಡಿ ಮಾಡಿ ರಸ ಇಲ್ದಂಗ ಆಗಿನಿ.
ಬಾಯ್ನ
ಕರೆನ ಹಿಂಗ್ ಚಟ ಮಾಡಿ ರಸ ಇಲ್ದಂಗ ಆಗಿನಿ. ಸಾಕಾ
ಇನ್ನ ಬೇಕನ?
ನನಗ ಬೇಕಾ ಮಾಮ?
ಹಾ ಎಬ್ಸಂಗಾದ್ರ.
ನೋಡಿ ಹೆಂಗ ಸೂಸ್ಗ ಗಾಳಿ ಬರತೈತಿ.
ಹಾ
ಇಂಥ ತಂಡೆಗ್ ನೀ ಬೆಚ್ಚಗ್ ಮಾಡ್ಬೇಕು ನನ್ನ. ಏ ಹಿಂಗ ಅನ್ನಕತ್ರ ನಾ ಮುಂದಿನ ಸೀನಿಗೆ ಬರ್ಲ ಅಣ್ಣ.
ಯಾಕ
ಅವ ಹಿಂಗ ಹಿಂಗ ಹಿಂಗ್ ಮಾಡ್ತಾನ ನೋಡು.
ಹಿಂಗ್ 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 ಹೆಂಗ್ ಮಾಡಿದವ?
ಹಿಂಗಲ್ಲೋ ಜೋಕ್ ಮಾರ, ಹಿಂಗ್ ಸಾಕ್ ಸಾಕಂತಾನ.
ಮತ್ ನೀನ ಹಿಂಗ್ ಹಿಂಗ್ ಮಾಡ್ತಿದಿಲ್ಲ, ಹಿಂಗಣ ಹಿಂಗ.
ಹಾ ಹಿಂಗ ಆ ಹಿಂಗ ಹಿಂಗ್ ಮಾಡ್ತಾನ.
ಹಾ ಹಂಗ ಹೇಳ, ಹಿಂಗ್ ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ್ಲ.
ಏ ನೀ
ಹಾ ಕಾಲಿ ಮಾಡಿದ್ ನಾವ್ ಮಾಸ್ತರ್ ಹಿಂಗ ನೋಡು.
ಹ್ಮ್ ಹೇಗ ನಾ ಸಣ್ಣಕ್ಕೆ ಅದನ್ನೇನೋ ವ್ಯತ್ಯಾಸ ಆದ್ರೆ ಹೊಟ್ಟೆಗೆ ಹಾಕೊಳ್ಳೋದು.
ಸಣ್ಣಕ್ಕೆದೇನು ಇನ್ನ ಸೀಪ್ತೇನಿ, ಬಟ್ ಬಾಯಾಗಿಟ್ರ ಬಟ್ ಸಿಪ್ತಾರ ಸಣ್ಣ ಹುಡುಗರು.
ಹೌದ್ ಮತ್ ಇಟ್ಟು ನೋಡು.
ಏನ ಸಣ್ಣ ಹುಡುಗರಿಗೆ ಹಲ್ಲು ಬಂದ್ರ ನಿನಗೆ ಹಲ್ಲು ಬಂದಾವ ಸರಿಯಾ ಕಡೆ?
ಇಲ್ಲ ನಾ ಇಸಿಡ್ಲಿ ಸಿಗ್ತೀನಿ ತಾ.
ಏನ್ ಸಿಪ್ತಿ? ಬ್ಯಾಡ ಸರಿ, ಹೊಯ್ಕೋಬೇಡ ಸರಿ.
ಮಾಮ ನಾಳೆ ತಾಟ ಹಾಕಿಸ್ಬಿಡು.
ಹುಚ್ಚನ ಹುಚ್ಚನ ಗಿಚ್ಚನ ಐತನತ್ತ ಇದು ನೋಡಿ ಹ್ಯಾಂಗ್ ಕಡಿತ.
ನಾಳೆ ತಾಟ ಹಾಕಿಸ್.
ಇನ್ನು ಸರ್ಕಾರ ನಾಳೆ ಸರ್ಕಾರಿ ದವಾಖಾನಿಗೆ ಹೋಗ್ಬೇಕು ನಾ ಇಂಜೆಕ್ಷನ್ ಮಾಡ್ಕೊಂಬರಾಕ.
ನಾ ಹುಚ್ಚನ ಏನ್ ಮಾಡಿ ಏನು?
ಅದ ಟೈಪ್ ಇದೀನಿ ನೋಡಿಲಿ.
ಏಯ್ ನೀ ಎದ್ದಿ ಜೋಕ್ ಮಾರ.
ಇವ್ ಅವನ ಈ ಊರಾಗ ಏನಾದರೂ ನಾನಾ ಬೇಕ್ರಿ, ನಾನಾ ಬೇಕ. ನೋನು ಒಂದು ಮದುವೆ ಮದುವೆ ಮುಂಜೆ ಆದ್ರೂ ನಾನಾ ಬೇಕು, ಒಂದು ಜಾತ್ರೆ ಕೇತ್ರಿ ಆದ್ರೂ ನಾನಾ ಬೇಕು, ಒಂದು ಸತ ಕೆಟ್ಟ ನಾನಾ ಬೇಕು, ಎಲ್ಲದಕ್ಕೂ ನಾನಾ ಬೇಕತ್ತಾರ್ರಿ, ನಾನಾ ಬೇಕತ್ತಾರ. ಇರ್ಲಿ ಇರ್ಲಿ. ಈ ಈ ಊರಾಗ ಒಂದು ಏನೋ ಒಂದು ವಿಷಯ ಮುಟ್ಟಿಸ್ಬೇಕಾದ್ರೂ ಈ ಮೈಲಾರಿನ ಕರಿತಾರ್ರಿ, ಮೈಲಾರಿನ ಕರಿತಾರ. ಅವನು ಅವನ ನಾನು ಹಂಗ ವಡ ವಡ ಒದ್ಕೋತ ಇಲ್ಲಿ ನಿಂತಾನಿ. ಬಾಜುನ ಆಪಲ್ ಅಂತ ಹುಡುಗಿ ಹಿಂಗ ನಿಂತತಿ, ನೋಡಾಕೇನೋ ಕುಡ್ಡಿದಂಗೆ ಕಾಣಿಸ್ತತಿ. ಸ್ವಲ್ಪ ಹೆಲ್ಪ್ ಮಾಡಿ ನಮ್ ಕಮ್ಮ ಅಂತ ಓಪೋ ಮೊಬೈಲ್ ಒಂದು ಸೆಲ್ಫಿ ತಕೊಂಡ್ರ ಆತ. ಮತ್ತೇನ್ರಿ ಮೇಡಮ್ ಅವ್ರ, ನಿಮಗ ಏನಾರೇ ಮಾಡ್ಬೇಕನ್ರಿ ಸಹಾಯ?
ಅಯ್ಯೋ, ಇಂಥ ಕಾಲದಾಗ ಕುಡ್ರಿಗೆ ಸಹಾಯ ಮಾಡಾರಂದ್ರ ಇವ್ರು ದೊಡ್ಡ ಮನುಷ್ಯರು, ನಮ್ ದೊಡ್ಡನ್ಗಳ್ರಿ ಇವ್ರು. ಸಹಾಯ ಮಾಡ್ಬೇಕ್ರಿ, ಮಾಡ್ಬೇಕು. ಹಿಡಿ ಹಿಡ್ಕೊ, ಈ ಅಡ್ರೆಸ್ ಜರ ಎಲ್ಲಿ ಬರ್ತಾವ ನೋಡಿ ಹೇಳು.
ಈ ಅಡ್ರೆಸ್ ಕೆಲಸಗಾರ ಪ್ರಿಂಟ್ಸ್ ಹುಬ್ಳಿಯಾಗಿಂದ ಐತಿ ಇದು.
ಅಲ್ಲ ಇವನು ಅವನು ಅವ ಚಾಪಿ ಕೆಳಗ ಆಟ ಆಡಿರ, ಇವ ರಂಗೋಲಿ ಬುಡಕ್ ಆಟ ಆಡ್ತಾನ ರೀ. ಉಲ್ಟಾ ಹಿಡಿದ್ರಿ, ಸೀದಾ ಹಿಡಿದು ಹೋದ್ರಿ ಬಾ.
ಅವನ
ಮತ್ತೆ ಉಲ್ಟಾ ಹಿಡ್ತಾನ ಇವನು. ಕಣ್ರ ಕೊಟ್ಟಾನ ದೇವ್ರ ಇವಂಗ. ಹಿಂಗಿಡಿ ತೆಗೆದು ಪೇಸ್ ತೋರಿಸ್ಲೇನ? ಹಾ ತಗೋ ಓದು.
ಹುಡುಗಿ ಹೆಂಗೋ ಕೂಟಿದ್ದಂಗೆ ಕಾಣಿಸ್ತತಿ.
ಹಾ ಕಣ್ಣಿಲ್ಲ ನನಗ.
ಈಕಿ ಸ್ವಲ್ಪ ಮೈಕೈ ಎಲ್ಲ ಮುಟ್ಟಿ ಮಜಾ ತಗೊಂಡ್ರ ಆತ್ ನಿಂದ್ರ್ಯಾ ಸ್ವಲ್ಪ. ಮಾಡಮ್ ಅವ್ರ, ನೀವು ಎಲ್ಲಿ ಹೋಗೋದೈತಿ ಕರೆಕ್ಟ್ ಅಡ್ರೆಸ್ ತೋರಿಸ್ತೀರಿ, ಸ್ವಲ್ಪ ನಿಮ್ಮದು ಕೊಡ್ತೀರೇನ?
ಆ
ಕೈ ಕೈ ಕೈ, ನೀ ಭಾಳ ಗಾಬರಿ ಆಗ್ಬೇಡ, ಕೈ ಕೊಡು.
ಕೈಯ ಕೈಯ ನಮ್ಮ ಅಪ್ಪನ ಗಂಟೆನ ಹೋಗುದೈತವ.
ನಿಮ್ಮ ಅಪ್ಪಂದಲ್ಲ ನಿಮ್ಮ ಅವಂದಲ್ಲ,
ಏ ಇಲ್ಲ ಹೇ ತೋರ್ಸ್, ಪಟ್ನ ತೋರಿಸ್ರಿ, ನಾ ಹೋಗ್ಬೇಕು.
ಮತ್ತೆ ಇದು ಹೆಂಗ ಬತ್ತ ಹೊರಗ ಕೈ?
ಹಾ ಹಾ ಅಲ್ಲೇ ದೂರನೇ ತೋರ್ಸು ನಿನ್ನ.
ಸನ್ನಿದಾಗ ಬಂದ್ರೆ ಏನ್ರಿ ಆಕತ್ತೇನ?
ಒಟ್ಟ ನಮ್ಮ ಅಪ್ಪ ಮುಟ್ಟಿಸ್ಕೊಬೇಡ ಅಂದ ನನ್ನ ಗಂಡಸರ್ನ.
ನಿನಗೆ ಒಟ್ಟ ತಡ್ಕೊಳ್ಳೋದಾಗೋದು ಅಂತ ಕಾಣಿಸ್ತತಿ.
ತಡ್ಕೊಳ್ದಲ್ಲ, ಗಂಡ ಮಕ್ಕಳು ನಾಳೆ ಬೀಳಬಾರ್ದು, ನನ್ನ ಗುಳ್ಳು ಹೇಳ್ತಾವ. ಏ ಮೈಕ್ ನೆಲ, ಮೈಕ್ ನೆಲಕ್ಕೆ ಹೋಲ್ ನನಗ.
ನಾ ಅದಲ್ಲೇ ನೆಲಕಸಲಾಕ
ಇನ್ನಾಟ ಬಗ್ಗಸ್ ಅದನ್ನ ಮೈಕ.
ಏನ್ ಬಗ್ಸೋದು?
ಹಾ ಈಗ ಕರೆಕ್ಟ್ ಐತಿ ನೋಡ್. ಹಾ ತೋರ್ಸ್, ಈಗೇನ್ ರೊಟೇಷನ್ ತೋರಿಸ್ತೇನೆ ಹೋಗ್ಲೇನ?
ಈಗ ಬರಬರಿ ಆತನ. ಹಿಂಗ ಸೀದಾ ಹೋದ್ರ ಗಾಣಿಗ್ಯಾರ ಓಣಿ ಬರ್ತತಿ.
ಹಿಂಗ ಸೀದಾ ಹೋದ್ರ ಕೈ ನೋವಾಕೈತಿ.
ಕೈ ನೋವಾದ್ರ ತೆಳಗಿಳಿಸೋದು ಹಿಂಗ, ಮತ್ತ ಮ್ಯಾಲೆ ಎಬ್ಸೋದು.
ಹಾದ್ ಹೆಂಗ್ ಗೊತ್ತಾಗ್ಬೇಕು ನನಗ?
ನಾ ಅದಲ್ಲೇ ತೋರ್ಸಾಕ. ಹಿಂಗ ಸೀದಾ ಹೋದ್ರ ಗಾಣಿಗ್ಯಾರ ಓಣಿ ಬರ್ತತಿ.
ಏ ಇದಲ್ಲ,
ಅಲ್ಲನ ನಡಿ ಹಂಗಾರ. ಇಲ್ಲೇ ಬಾ, ಆ ಮೈಕ್ ಹೋಗ್ಬೇಡ, ಆ ಮೈಕ್ ತೀರಾ ಗಿಟ್ಟೈತದ.
ಏ ನನಗ ಕಣ್ಣ ಕಾಣಲ್ಲ, ನೀ ಎಲ್ಲಿ ನಿಂದ್ರಸ್ತಿ ಅಲ್ಲಿ ನಿಂದ್ರಕಿನ.
ಬಾ ಹಂಗಾರ, ನಾನ್ ಹಿಡ್ಕೋ ಬಾ, ಕೈ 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 ಹಿಡ್ಕೋ ಬಾ.
ಇತ್ತಾಗನ ಎಲ್ಲದಿ ಮುರ್ರಿ ಅಟ್ಟನ ಕೈ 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 ಮುರಿದು ಬಿಡು.
ಇಲ್ಲೇ ಅದನ್ ಬಾ. ಈ ಕಡೆಯಿಂದ ತಿರುಗಿ ಈ ಕಡೆ ಹೋದ್ರ ಕುಂಬಾರ ಓಣಿ ಬರ್ತೈತಿ.
ಏ ಇದು ಅಲ್ಲ, ಇದಲ್ಲ, ಇದಲ್ಲ ಅಲ್ಲ.
ಇದು ಅಲ್ಲ, ಈ ಕಡೆ ತಿರ್ಗ ಹಂಗಾದ್ರ
ಏ ಅವ್ರ ಕಡೆ ಹಂಗ ಮಾಡಿ ನಿಂದ್ರ ಬೇಡ, ತಪ್ಪು ತಿಳ್ಕೊತಾರ ಅವ್ರು.
ನೀ ಹಿಂಗ್ ಮಾಡಿ ನಿತ್ರ ತಪ್ಪು ತಿಳ್ಕೊತಾರ, ಮತ್ ಹಿಂಗ್ ಮಾಡಿ ನಿತ್ರ ಅಕ್ಕ ಆತಾರ.
ಏನು ನನ್ನ ಅಕ್ಕ ಅಂತಾರ.
ಹಾ ಎಬ್ಸ್ಪ,
ಏ ಯಬ್ಬಸ್, ಹಂಗ ಎಬ್ಬಸ್ಬೇಕು, ಹಂಗ ಹಂಗ ಎಬ್ಬಸ್ಬೇಕು.
ಸಾಕಳ ಎಬ್ಸ್ಯಾನ ಮಾಸ್ತರ್ ಈಗ ಸಾಕಿನ್.
ಕಾಲದಿ ಐ ಇದಲ್ಲ ತೋರ್ಸು ಬಾ.
ನಿಂದರೆ ಒಂದು ಮುಗಿಲಿ ಗಪ್ ಚಾಲು ಮಾಡಿ.
ಏ ಇಲ್ಲ, ನಂದು ಹಂಗ ರಾತ್ರಿ ಬಾಳ್ತಾನೆ ಇರುದ ನಂದು.
ನಿಂದರೆ ಒಂದು ಮುಗಿಲಿ.
ಏ ನಂದು ಮುಗಿಲ್ಲ, ಪುಂಗಿ ಊದ್ ಬಿಟ್ಟಿನ ಗಪ್ಕೊಂಡ್ರಿ. ಹಾ ಹಿಂಗ ಹಿಡಿಬೇಕದ್ ರೂಲ್ಸ್ ಐತೇನ?
ಹಿಂಗ ಈ ಕಡೆದ ತಿರುಗಿ ಈ ಕಡೆ ಹೋದ್ರ ಈ ಕಡೆ ತಿರ್ಗಿಸ್ತಾನ ಗಪ್ಪ.
ಮತ್ತು ಅಲ್ಲೇ ಹೋಗ ನೀವ.
ಆಗಸರ ಓಣಿ ಬರ್ತತಿ ಈ ಕಡೆ, ಆಗಸರ ಓಣಿ.
ಏ ಇದು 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 ಅಲ್ಲ ಅಲ್ಲ, ಬರ್ ರೌಂಡ್ ಹೊಡ್ಸ್ಬೇಡ ನನ್ನ.
ಅದು ಅಲ್ಲ, ಅಗ್ಗೋ ನಾವು ಅಡ್ಡಿ, ಅದು ಅಲ್ಲ ಇದು ಅಲ್ಲ, ಇನ್ನು ಎಲ್ಲಿದಾರೆ ತೋರ್ಸೋದು? ನಾವೀಗ ನಿಂತದಿ ನೋಡ ಮಾಳಿಗೆ ಏನ್ ಗುಡದ ಮ್ಯಾಲ.
ಅಯ್ಯಯ್ಯಯ್ಯಯ್ಯೋ, ಇದರಿ ನನಗ್ ಬೇಕಾಗಿರೋ ಕರೆಕ್ಟ್ ಅಡ್ರೆಸ್ ಇದ ಇದ ಇದ.
ಅವನು ಆಗಾರ ಹೇಳ್ಬಾರ್ದನ ಇಡೀ ನಮ್ಮ ತುಂಗಳು ಊರನ್ನ ತಿರ್ಗಾಡ್ಸ್ಕೊಂಡ್ ಬಂದ್ಲ್ಯಾ.
ಈಗ ಹಿಡ್ಕೊ, ಈಗ ಹಿಡ್ಕೊ.
ನಿಂದ್ರುದಾರೆ ಇಲ್ಲೇ ನಿತ್ತದಿ.
ಅದ ಅದ ಅದಂತ ಅಡ್ರೆಸ್ ಬುಕ್ಕ ಇದು ಹಿಡ್ಕೊ ಕೈ
ಏನದ? ಏನ್ ಹಿಡ್ಕೊಲಿ? ಏನ್ ಹಿಡ್ಕೊಲಿ? ಏನ ಕೈ
ಹಿಡ್ಕೊ ಹಿಡ್ಕೊ
ಸಾಕು ಬಿಡ ಯವ್ವ. ಒಂದ ಸಲ ಹಿಡ್ಕೊಂಡದಕ್ಕ ಗಪ್ಪ ಮಾತಾಡ್ತನ ಗಪ್ಪ.
ಹಾ ಹಿಡ್ಕೊ.
ನಿಂದ ಎಟ್ಟ ಆಯ್ತು ಮಾಡ್ಕೊಂಡ್ಬಿಡಕ್ಕೆ ಒಂದ ಮಾತು ಮಾತಾಡ್ತನ. ನಿಂದ ಏನಾಯ್ತು ನೋಡೇ ಬಿಡ್ತೀನಿ ಇವತ್ತು.
ಏನು ಅಪ್ಪ ಅವ ಹಾ ನೀ ಹಿಡ್ಕೊ, ನೀ ಕೈ ಏ ಹಿಡ್ಕೊ ಕೈ ಹಿಡ್ಕೊ ನಿನ್ನ.
ಪವರ್ ಏನ್ ಹಿಡ್ಕೊಲಿ? ಹಂಗ ಹೆಸ್ ಬಿಡಿಸಿ ಹೇಳ ನನಗ. ಬರೀ ಹಿಡ್ಕೊ ಹಿಡ್ಕೊ ಅಂದ್ರೆ ಏನ್ ಹಿಡ್ಕೋಬೇಕು?
ನಾ ಬಡಿದ ಎದಕ್ಕೂ ಹತ್ತು ಹೊಲ್ದ ಅವಂಗ. ಹಿಡ್ಕೊ, ನಾ ಬಿಡೋಣ ತನ ಬಿಡಬಾರ್ದು, ನೀ ಹಿಡ್ಕೊ ಕೈ.
ಒಟ್ಟ ನಿಂದ ಏನಾಯ್ತು ಒಮ್ಮೆ ಮಾಡ್ಕೊಂಡ್ಬಿಡು. ಹಾ ಹಾ
ಸಾಕು ಬಿಡ, ಸತ್ತು ಗಿದ್ದಿ ಮತ್ ನಾಳೆ ಅಕ್ಕ ಕೇಳ್ರು ಏನ್ ಹೇಳ?
ಆತ ನಿಂದ
ನಂದು ಆಗೋದು ಮಾತಾಡ್ ದೋಸ್ತ, ಸುಮ್ಮ ಅಕ್ಕನ ಮರಿ ನೋಡ್ಕೊಬಿಡ್ತೀನ.
ಅಕ್ಕನ ಮೋತಿ ನೋಡ್ರಿ, ನೀ ಏನ್ ಮಾಡ್ತಿ? ಹೊಳ್ ತಂಗೇನು ಬರ್ತಿ.
ಆಸೇನಿಲ್ಲ,
ನೀ ಹಿಂಗ ತಿರುಗಿ ನಿಂದ್ರ ಬೇಡ.
ನಿನಗೆ ತ್ರಾಸ ಆಗುತ್ತಲ್ಲ,
ಹಾ, ಕಿಸ್ಗಾಲ್ ಹಾಕಿ ನಿಂದ್ರ ಬೇಡ ಹಂಗ.
ನನ್ನ ಮರ್ಜಿ ಅದ, ನೀನು ನಿಂದ್ರು. ಏ ಹಂಗ ಸೌಂಡ್ ಹಾಕ್ಬೇಡ ಒಮ್ಮರೆ, ಸಪ್ಪಳಕ್ಕೆ ಅಸಹ್ಯ ಅನ್ಸತ್ ನಂಗೆ, ಗಪ್ರ ಹಂಗ ಹಾಕ್ಬೇಡ.
ನಾನ್ ಪರ್ಸು
ಪರ್ಸು.
ಹಿಡ್ಕೊಲ.
ಹಿಡ್ಕೊಲೆ
ಇವ ಯಾಕೋ ಬರ್ದತಿ ನಾಕ್ ಶಾನೆ ಆಗ್ಯ ನೋಡಿ ಬರ್ರಿ. ಹಿಡ್ಕೊ ಹಿಡ್ಕೊ, ಕಿತ್ತು ಕಣ್ಣಿ ಕಿತ್ತು
ನಿಂಗೆ.
ಸಾಕನ.
ಸಾಕ್ ಬಿಡಿನ.
ಹಾ ಸಾಕ್. ಏ ಯಾವ ತಿಂಡನದು
ಗಿಡ್ಡಿ ಅನ್ಬೇಡ್ರಪ್ಪ, ಆಯ್ತು ಬಾ ಸಾಕ್ ಬಿಡಿನ.
ಅಣ್ಣ ಬೇಡ. ಎಣ್ಣಿ ಮೇಲೆ ಎಣ್ಣಿ, ಚುಮ್ಮನದ ಎಣ್ಣಿ, ನಿನ್ ತಲ್ಯಾಗ ನಮ್ಮ ಮಾಮಂದು ಕೊಬ್ಬರಿ ಎಣ್ಣಿ.
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಕಡ್ಲಿ, ನೀನ್ ಹಿಡ್ದ
ಗಪ್ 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 ಗಪ್. ನಾಕ ಗಪ್ರು ನಾಕ ನಾಕ ಎಂಟ ಹರ್ಕೊಂಡ ಮಾಮಾನು.
ನೋಡು, ಮೊದ್ಲ ಮಡ್ಡಿ ಹುಲಿಗಳವು. ಏನವು?
ನೂರ ಇಪ್ಪತ್ತು ರೂಪಾಯಿ ಒಂದ್ ರೆಡ್ ಬುಲ್, ಎಷ್ಟು ಮಂದಿ ಬರ್ತಾರೆ ಬರ್ರ ನಿಮ್ಮ.
ಕೂದ್ಲ ಕೂದ್ಲ ನೀವು ಹಬ್ಬ ಬಾ.
ನೋಡ, ನಾ ಹೇಳ್ತೀನಿ ಕೇಳಿಲೆ, ನಾ ಹೇಳ್ತೀನಿ ಕೇಳು. ಮೊದ್ಲ ಮಡ್ಡಿ ಹುಲಿಗಳು ಹೇಳಿ ಕೇಳಿ ಮಡ್ಡಿ ಹುಲಿಗಳು ಒಟ್ಟ ಬಿಡುದಿಲ್ಲ.
ಒಮ್ಮೆ ಎಬ್ಬಿಸ್ತಾರ ಬಿಡು ನಿಮ್ದು. ನನ್ನ ಕಡೆ ಇದ್ರಿ ಅಂತಂಬ್ರ ನೀವು.
ಅಣ್ತಾಂಬ್ರ ಅನ್ಬೇಡ, ಅಣ್ತಾಂಬ್ರ ಅನ್ಬೇಡ.
ಇಲ್ಲ ಅನತಾಂಬ್ರ ಅಂದ್ರ ಸತ್ತ ಉಸಲ ಕಟ್ಟಾತವ್.
ಅಣ್ತಾಂಬ್ರ ಅಂದ್ರ ಅವ್ರು ಉಸಲನ ಕಟ್ಟಾಗಿ ಅಲ್ಲೇ ಬೀಳ್ತಾರ.
ಅದ್ರಿಲ್ಲ ಮಾವುಗಳು
ಹಾ ನೋಡಿ ಹೆಂಗ್ ಬರ್ತೈತೆ ಸೌಂಡ್.
ಎಂತಾವ್ರ ಎಲ್ಲಾರ ಸಿಕ್ಕಾರ ಇತ್ತಂದ್ರ.
ಕರೆ ಕರೆ ಬಾ ಅಂತ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ,
ಏನೇನ ಮಾಡುದೈತಿ
ತನ ಜಾತಿ ಮಗ ಅಲ್ಲ, ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ.
ಮಾಡಿಕೊಂಡ ಹೋಗ, ಇನ್ನೇನ ಉಳದೈತಿ ಜೀವನದ ನೀ ಮದಿವ್ಯಾಗ ಮಾರಿ ಹೆಂಗ ತೋರಸದೈತಿ ಜೀವನದಾಗ.
ಊರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನಮಗಿಲ್ಲ. ಕೈ ಮಾಡಿ ಕರಿತೀನಿ
ತಿರುಗಿ ನೋಡದಾಕಿ ನನ್ನ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಕೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ್ ಕೂಡಿ ಮ್ಯಾಲ ಗೆಳತಿ
ಚಂದ ಕಾಣಾಕಿ ಯಾರ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆನದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಗಲ ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೋದ ಮ್ಯಾಲ. ಲಾ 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 ಲಾ.
ನಾ ಮುಂದಿನ ಸೀನಿಗೆ ಬರೋ ಮಟ್ಟ ಯಾರ ಎದ್ದು ಹೋದ್ರಂದ್ರ ಅವ್ರ ಸಾಮಾನ್ಯ ಮೇಲೆ ನೀವು.